ನಾವು ನಮ್ಮನ್ನು ತಿಳಿಯುವುದು ಧ್ಯಾನ, ನಾವು ನಮ್ಮನ್ನು ಅರಿಯುವುದು ತಪಸ್ಸು. ಮನುಷ್ಯನನ್ನು ಪ್ರೆಷರ್ ಹಾಕಿ ಪ್ರೆಷರ್ ಹಾಕಿ pressure hockey, the previous day the education system is worship. ಎಲ್ಲರಿಗೂ ಒಂದೇ ಥರ ಬ್ರೈನಿನ ಕೆಪಾಸಿಟಿ ಭಗವಂತ ಕೊಟ್ಟಿರೋದು, ನಾವು ಯುಟಿಲೈಸ್ ಮಾಡ್ತಿಲ್ಲ. ಹೇಗೆ ಹೆಚ್ಚಿಸ್ಕೊಳ್ಬೋದು? ಈಗ ಒಬ್ಬ ಹುಡುಗ ಎಕ್ಸಾಮಿಗೆ ಹೋಗ್ತಾ ಮರೀತಾನೆ, ಎಕ್ಸಾಮಿಂದ ಹೊರಗೆ ಬಂದಮೇಲೆ ಅವನಿಗೆ ಜ್ಞಾಪಕ ಇರುತ್ತೆ. ಹೆಂಗೆ? What the logic behind ಅದ್ರ ಹಿಂದೆ? ಅವನು ಮರ್ತಿದ್ದು ಒಂದು ಸ್ಟ್ರೆಸ್ಸಿಂದ, ಭಯದಿಂದ, ಎಕ್ಸಾಮು ಅನ್ನೋ ಇಮ್ಯಾಜಿನೇಷನಿಂದ. ಮತ್ತು ಅವನು ಫ್ರೆಂಡ್ಸ್ ಎಲ್ಲ ಹೋಗಿ, ಯೋ ಇದು ನೀನು ಓದಿದ್ಯಾ, ಇದು ನೀ ಓದಿದ್ಯಾ, ಇದು ನೀ ಓದಿದ್ಯಾ, ಇದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್. ಹತ್ತು ನಿಮಿಷದಲ್ಲಿ ಯಾವ್ದು ಇಂಪಾರ್ಟೆಂಟ್? ತಲೆಯಿಂದ ಅವನು ಯಾವ್ದಾದ್ರು ಒಂದು ಬ ಓದಿಕೊಂಡು ಹೋಗ್ತಾನೆ ನೆಟ್ಟಿಗೆ, ಬಂದರೆ ಪ್ಲೇವಿನ ಥರ ಬಚಾವಾಗ್ತಾನೆ, ಇಲ್ಲ ಮನೆ ಬರ್ತಾನೆ. ಸೊ ಅವನಿಗೆ ಆ ಕಾಮನ್ ಸೆನ್ಸ್ ಇರಲ್ಲ. ಯಾಕೆ? ನಾನು ಯಾವಾಗಲೂ ಕಾಲೇಜಲ್ಲಿ ಇರಬೇಕಾದ್ರೆ ಎಕ್ಸಾಮಿಗೆ ಹೋಗೋರಿಗೆ ಒಂದಿಷ್ಟು ಚಾಕ್ಲೇಟ್ ಕೊಡೋ ಅಭ್ಯಾಸ ಇತ್ತು. ಕಾರಣ ಏನು? ಸಿಹಿಗೆ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡೋ ಶಕ್ತಿ ಇದೆ. ಹಿಂದೆ ತಲೆ ತಿರುಗಿ ಬಿದ್ದಾಗ ಬೆಲ್ಲದ ಚೂರು ಕೊಡ್ತಿದ್ರು, ಹಿಮೋಗ್ಲೋಬಿನ್ ಲೆವೆಲ್ ಸರಿ ಹೋಗಲಿಕ್ಕೆ. ಜೊತೆಗೆ ನೀರು ಕೊಡ್ತಿದ್ರು, ಡೈಲ್ಯೂಟ್ ಗ್ಲೂಕೋಸ್ ಇದ್ದಾಗ ಕೆ ಸುಕ್ರೋಸ್ ಇದೆ ಆ ಬೆಲ್ಲದಲ್ಲಿ. ಸೊ ಆ ಕಾನ್ಸೆಪ್ಟಲ್ಲಿ ನೋಡಿದರೆ ಅವನಿಗೆ ಮೆಮೊರಿ ಇತ್ತು, ಅವನ ಸ್ಟ್ರೆಸ್ಸಿಂದ ಅದು ಗೊತ್ತಾಗ್ತಿರ್ಲಿಲ್ಲ. ಈಗಿನ ಮಾಡ್ರನ್ ಎಜುಕೇಷನಲ್ಲಿ ಸ್ಟ್ರೆಸ್ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಬಿಟ್ಟರೆ ಅವನ passion and development, they are not doing that passion development. The total nonsense. ಮನುಷ್ಯನನ್ನು ಪ್ರೆಷರ್ ಹಾಕಿ ಪ್ರೆಷರ್ ಹಾಕಿ ಪ್ರೆಷರ್ ಹಾಕಿ ಫಾರಂ ಕೋಳಿ ಮಾಡೋಕ್ಕಿಂತ ಅವನನ್ನು ಫ್ರೀ ಬಿಟ್ಟು ನವಿಲು ಮಾಡೋದು ಒಳ್ಳೆಯದು. ನೇಚರಿಂದ ಬೆಳೆದ ಮನಸ್ಸು ನವಿಲು. ಕಾಂಪ್ಯಾಕ್ಟ್ ಸ್ಟ್ರೆಸ್ಸಲ್ಲಿ ಬೆಳೆದ ಈಗಿನ ಮಕ್ಕಳು ಅದೊಂದು ಫಾರಂ ಕೋಳಿ, ಒಂದು ಸಿಡ್ಲು ಬಂದರೆ ಸತ್ತೋಗುತ್ತೆ. ನವಿಲು ಆ ಸಿಡ್ಲಿಗೆ ಗರಿ ಬಿಚ್ಚಿ ಹೆದರದೆ ಡ್ಯಾನ್ಸ್ ಮಾಡುತ್ತೆ. ಇದಿಷ್ಟು ಈಗಿನ ತಂದೆ ತಾಯಿಗೂ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನಿಗೂ ಅರ್ಥ ಆದರೆ ಇಂಡಿಯಾದ ಮಕ್ಕಳು ಇಂಡಿಯಾವನ್ನು ಬೆಳೆಸೋ ಒಂದು ಆಯುಧ ಆಗ್ತಾರೆ ಅನ್ನೋದು ನನ್ನ ನಂಬಿಕೆ. ಹ್ಞೂ ಎಜುಕೇಷನಿಗೆ ಧರ್ಮ ಭೇದ ಇಲ್ಲ, ಇದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಕಮ್ಯುನಿಸ್ಟ್ ಅಂತಿಲ್ಲ. ಹ್ಞೂ the reason behind of education ಏನು? ಅವನನ್ನು ಬೆಳೆಸಬೇಕು, ಅವನ ವ್ಯಕ್ತಿತ್ವವನ್ನು ಬೆಳೆಸಬೇಕು. ವ್ಯಕ್ತಿ ಬೆಳೆದಿದ್ದಾನೆ, ವ್ಯಕ್ತಿ ಪ್ಲಸ್ ತತ್ವ, ಎರಡು ಶಬ್ದ ಇದೆ, ವ್ಯಕ್ತಿ ಮತ್ತು ತತ್ವ. ಅವನಲ್ಲಿರೋ ತತ್ವಜ್ಞಾನ ಬೆಳಿಬೇಕಾದ್ರೆ ಅವನನ್ನು ಸುಮ್ಮನೆ ಬಿಡಬೇಕು. ಎಲ್ಲ ತತ್ವಜ್ಞಾನಿಗಳೇನು ಭಾರಿ ಓದ್ದವರಲ್ಲ, ಸಾಕ್ರಟೀಸ್ ಆಗಬೇಕು, ವಿವೇಕಾನಂದರಾಗ್ಬೋದು, ಯಾರನ್ನೇ ನೀವು ತಗೊಳ್ಳಿ, ಅವರೆಲ್ಲ ಪ್ರಪಂಚವನ್ನು ನೋಡಿ, ನನ್ನ ಗುರುಗಳೇ ಆಗಲಿ, ಪ್ರಪಂಚವನ್ನು ಅಬ್ಸರ್ವ್ ಮಾಡ್ತಾ ಹೋದರು, they got the knowledge.
ಅಲ್ವಾ? ನಾವು ನಮ್ಮನ್ನು ತಿಳಿಯುವುದು ಧ್ಯಾನ, ನಾವು ನಮ್ಮನ್ನು ಅರಿಯುವುದು ತಪಸ್ಸು. ನಾವು ಹೊರಗಿನ ಪ್ರಪಂಚವನ್ನು ಅಬ್ಸರ್ವ್ ಮಾಡ್ತಾ ಹೋಗ್ತಿರಲ್ಲ, ವೀಕ್ಷಣೆ ಮಾಡ್ತಿರಲ್ಲ, ಆವಾಗ you will get some knowledge. T ವಿಯನ್ನು ನೋಡೋದ್ರಿಂದ ನಾಲೆಡ್ಜ್ ಬರ್ತದಲ್ಲ, ಕೆಟ್ಟದ್ದು ಒಳ್ಳೇದು ಎರಡೂ ಮಕ್ಕಳಿಗೆ ಬರ್ತದೆ, ಹೋಗಿ ಪಾಠ ಮಾಡ್ತಾರೆ ಎಲ್ಲರೂ. ಸೊ ಸೃಷ್ಟಿಯನ್ನು ಟಿ ವಿ ನೋಡಿ, ಗಿಡ ಮರಗಳನ್ನು ನೋಡಿ, ಪಕ್ಷಿಗಳನ್ನು ನೋಡಿ, ಅವನಿಗೆ ಅಲ್ಲಿ ಬಂತು ಎಲ್ಲ ನಾಲೆಡ್ಜ್ ಬರ್ತದಲ್ಲಿ. ಇರುವೆಯಿಂದ ಶಿಸ್ತನ್ನು ಕಲಿ, ಕಾಗೆಯಿಂದ ಒಗ್ಗಟ್ಟನ್ನು ಕಲಿ, ಜಿಂಕೆಯಿಂದ ಸಂಘ ಜೀವನ ಕಲಿ, ಹುಲಿಯಿಂದ ವೈರಾಗ್ಯವನ್ನು ಕಲಿ, ಆನೆಯಿಂದ ಧೈರ್ಯವನ್ನು ಕಲಿ, ಗಾಂಭೀರ್ಯವನ್ನು ಕಲಿ, ಇದಕ್ಕೆ ಗಜಗಾಂಭೀರ್ಯ. ನವಿಲಿನಿಂದ ಆನಂದ ನರ್ತನ ಕಲಿ, ಗರುಡನಿಂದ ತೀಕ್ಷ್ಣತೆ ಕಲಿ, ಮೀನಿನಿಂದ ಸೂಕ್ಷ್ಮತೆ ಕಲಿ. ಯಾವುದರಿಂದ ಏನು ಕಲಿಯೋಕ್ಕೆ ಇಲ್ಲೇ ಇದೆ ಎದುರುಗಡೆಯ ಪಾಠಶಾಲೆ. ಹಿಂದೆ ಗುರುಕುಲದಲ್ಲಿ ಅದನ್ನು ಮಾಡ್ತಾಯಿದ್ರು. ಅಲ್ಲಿ ಪ್ರಾಕ್ಟಿಕಲ್ಸ್ಗೆ ಭಾರಿ ಬೆಲೆ ಇತ್ತು ಗುರುಕುಲದಲ್ಲಿ. ಶಿಷ್ಯನ ಅನುಭವವೇ ಪಾಠ ಅಲ್ಲಿ, ಗುರುವಿನ ಮಾರ್ಗದರ್ಶನ. ಈಗಿನ ಶಾಲೆಗಳಲ್ಲಿ ಏನಾಗಿದೆ, ಗುರುಗಳಿಗೆ ಸಿಲೆಬಸ್ ಮುಗಿಸ್ಬೇಕು, ಹೆಚ್ ಎಮ್ಮಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರಬೇಕು, ಕೋಚಿಗೆ ಅಗ್ರಿಗೇಟ್ ತರಿಸಬೇಕು, ಕಾಲೇಜ್ ಬಿಸ್ನೆಸ್ ಜಾಸ್ತಿ ಆಗಬೇಕು ಅನ್ನೋದು ಬಿಟ್ಟರೆ ಮೈನ್ ವಿಷನ್, ಸ್ಟ್ರೆಂತ್ ಜಾಸ್ತಿ ಆಗಬೇಕು, ಅರ್ನಿಂಗ್ ಜಾಸ್ತಿ ಆಗಬೇಕು. So it is a entrepreneurship, it is not worship. The previous day the education system is worship. ದಕ್ಷಿಣೆ ಕೇಳಿ ತಗೊಳ್ತಿರ್ಲಿಲ್ಲ ಅವರು, ಬಿಟ್ಟು ಹೋಗ್ತಾ ಏನು ಗುರುಗಳ ಆಶ್ರಮಕ್ಕೆ ಗುರುದಕ್ಷಿಣೆ ಕೊಡ್ತಾರೋ ಅದನ್ನು ಅವ್ರು ಒಂದು ರೂಪಾಯಿ ಕೊಟ್ಟರು ಸ್ವೀಕಾರ ಮಾಡೋರು, ನೂರು ರೂಪಾಯಿ ಕೊಟ್ಟರು ಸ್ವೀಕಾರ ಮಾಡೋರು. ಅದು ಇನ್ನೂ ಮಕ್ಕಳ ಎಜುಕೇಷನಿಗೆ ಉಪಯೋಗಿಸ್ತಿದ್ರು. ಈಗ ಹೋಗೋ ಮೊದಲೇ ಅವನಿಗೆ ಡೊನೇಷನ್ ಕಟ್ಟಿರಬೇಕು, ಅದು ಇಲ್ಲಾಂದರೆ ಅಪ್ಪ ಅಮ್ಮನ ಹೊರಗೆ ನಿಲ್ಲಿಸ್ತಾರೆ, ಹ್ಞೂ ಸ್ಟ್ರೆಸ್ ಬಿಲ್ಡ್ ಮಾಡ್ತಾರೆ. ಆ ಮಗುವಿನ ಮೆಂಟಲ್ ಕೆಪಾಸಿಟಿ ಡಮಾರ್, ಹೆಲ್ತ್ ಡಮಾರ್, ಮನಸ್ಸೇ ಹಾಳಾದಮೇಲೆ ಶರೀರ ಹೇಗೆ ಬೆಳೆಯುತ್ತೆ? ಹಾಗಾಗಿ ಎಷ್ಟೋ ಸಿಟಿಯಲ್ಲಿರೋ ಪುಟ್ಟ ಪುಟ್ಟ ಮಕ್ಕಳಿಗೆ ಕನ್ನಡಕ ಬಂದಾಗಿದೆ, ಗೂನು ಬೆನ್ನು ಬಂದಾಗಿದೆ. ಅವು ಐದು ಕೆ ಜಿ ಇದ್ದರೆ ಇವು ಐವತ್ತು ಕೆ ಜಿ ಪುಸ್ತಕ ಹೊರಿಸ್ತಾರೆ. ಹಮಾಲಿಯನ್ನು ಮಾಡ್ರನ್ ಹಮಾಲೀಸ್, ಈಗಿನ ಮಕ್ಕಳ ಪರಿಸ್ಥಿತಿ they are modern ಹಮಾಲೀಸ್. ಅವ್ರು ಬೆನ್ನು ಹೊರ್ತಾರೆ. ನಮ್ಮ ತಾಯಿ ಈಗಿನ ತಂದೆ ತಾಯಿಯೂ ಹಾಗೆ, ತಮ್ಮ ಮಕ್ಕಳು ಹಿಂಸೆ ಅನುಭವಿಸ್ತಿದ್ರು, ಅವರಿಗೆ ಖುಷಿ ಅದು. ಅವ್ರ ಕುತ್ತಿಗೆಗೆ ಒಂದು ಒಂದು litre water can, hot box ಅರ್ಧ ಕೆ ಜಿದು, ಅದ್ರ ಜೊತೆಗೆ ಅಸೈನ್ಮೆಂಟ್ಸು, ಅದ್ರ ಜೊತೆಗೆ ಹತ್ತು ಕೆ ಜಿ ಪುಸ್ತಕ, ತಲೆ ಮೇಲೆ ಸ್ಟ್ರೆಸ್. ಐದೂವರೆಗೆ ಮನೆಗೆ ಬಾ, ಐದೂವರೆಗೆ ತಿನ್ನು, ಆರು ಗಂಟೆಗೆ ಪ್ಲೇಗ್ರೌಂಡಿಗೆ ಹೋಗು, ಆರೂವರೆಗೆ ಮಗನೇ ಬಾ ನೀನು, ಆರೂವರೆಯಿಂದ ಒಂಬತ್ತುವರೆ ತನಕ ನಿನಗೆ ಕೋಚಿಂಗ್, ಒಂಬತ್ತುವರೆಯಿಂದ ಹತ್ತು ಗಂಟೆ ತನಕ. ನಾನು ಕೇಳಿ, is it the children are robot?
ಹ್ಮ್? ಹಾಗಾಗಿ ಈಗಿನ ಹುಡುಗರಲ್ಲಿ ಚಿಂತನಾ ಶಕ್ತಿ ಇಲ್ಲ. ಹಾಗಾಗಿ ವೋಟಿಂಗಿಗೂ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಬರಲಿಲ್ಲ ಅಂದರೆ ಈ ಕಾರಣ. ಅಪ್ಪ ಅಮ್ಮನೂ ಅದೇ ಥರ ದುಡ್ಡು ಮಾಡಬೇಕು ಅಂತ, ಶಾಲೆಗಳು ದುಡ್ಡು ಮಾಡಬೇಕು, ಮಕ್ಕಳಿಗೂ ದುಡ್ಡು ಮಾಡಬೇಕು. ಹಾಗಾದರೆ ಅರ್ಥ ಏನು? ಪ್ರಾಧಾನ್ಯ ಏನಾಯಿತು? ಕಾಮನ್ ಫ್ಯಾಕ್ಟ್ರು ಹಣ ಮಾಡಿ ನಿರ್ಜೀವ ವಸ್ತುವನ್ನು ಒಟ್ಟಾಕುವುದೇ ಒಂದು ಸಾಧನೆ. ಜೀವನ ಅಂದ್ರೇನು? ಜೀವದ ಬೆಳವಣಿಗೆ ಜೀವನ. ಇಲ್ಲಿ ಜೀವದ ಬೆಳವಣಿಗೆ ಆಗಲಿಲ್ಲಲ್ಲ, ಅದು ಇದ್ದಲ್ಲೇ ಇದೆ ಹೆದರುಕೊಂಡು. ಶರೀರಕ್ಕೆ ಪುರ್ಸೊತ್ತಿಲ್ಲದೆ ಎಕ್ಸಸೈಸ್ ಕೊಡ್ತಾ ಇದ್ದೀರಿ, ಆ ಸ್ಟ್ರೆಸ್ಸಿಗೆ ಮತ್ತು ಜಿಮ್ಮಿಗೆ ಹೋಗು ಮಗನೇ ಅಂತ. ಅದು ನ್ಯಾಚುರಲ್ ಸಿಸ್ಟಮ್ ಅಲ್ಲ. ಯೋಗ ಮಾಡೋದು ನ್ಯಾಚುರಲ್. ಜಿಮ್ಮಿಗೆ ಹೋದ ಬಾಡಿ ಹತ್ತು ದಿನ ಹೋಗಲಿಲ್ಲ ಅಂದರೆ ಅವನು ಗಣಪತಿ ಆಗ್ತಾನೆ. ಸಿಕ್ಸ್ ಪ್ಯಾಕು ಫ್ಯಾಮಿಲಿ ಪ್ಯಾಕಾಗಿ ಡೆಲಿವರಿಗೆ ರೆಡಿ ಆದ. ಯೋಗ ಮಾಡೋದು ಬಿಟ್ಟರೆ ಒಂದು ವಾರ ಅವನ ಬಾಡಿ ಹಾಗೇ ಇರುತ್ತೆ. ಈ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ತೋರಿಸ್ಬೇಕು ಅಂತ. ಒಳ್ಳೆ ಏನು ಅವನು ಅವನು ಸೌಂದರ್ಯನ ಖುಷಿ ಪಡೋದಲ್ಲ, ಕಂಡವರಿಗೆ ಸ್ಟೇಟಸಲ್ಲಿ ಕಮೆಂಟ್ ಹಾಕ್ತಾರೆ ನನಗೆ. ತೋರಿಕೆಯ ಬದುಕಿಂದ ಜ್ಞಾನದ ಸೋರಿಕೆ ಆಯಿತು, ಜ್ಞಾನದ ಸೋರಿಕೆಯಿಂದ ಜೀವನದ ಹೊರೆ ಆಯಿತು ಅಷ್ಟೆ.